ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ. ಟಿಪ್ಪು ಸ್ಮರಣಗೀತೆ. ದೇಶಭಕ್ತ ಟಿಪ್ಪು. ಕನ್ನಡ ನಾಡಿನಲ್ಲಿ, ಕನ್ನಡ ಮಣ್ಣಿನಲ್ಲಿ ಹುಟ್ಟಿ ಬಂದನೊಬ್ಬ ದೇಶಭಕ್ತನು, ಆತನೇ ನಮ್ಮ ಟಿಪ್ಪು ಸುಲ್ತಾನ, ಆತನೇ ನಮ್ಮ ಟಿಪ್ಪು ಸುಲ್ತಾನ. ಕನ್ನಡ ನಾಡಿನಲ್ಲಿ, ಕನ್ನಡ ಮಣ್ಣಿನಲ್ಲಿ ಹುಟ್ಟಿ ಬಂದನೊಬ್ಬ ದೇಶಭಕ್ತನು, ಆತನೇ ನಮ್ಮ ಟಿಪ್ಪು ಸುಲ್ತಾನ, ಆತನೇ ನಮ್ಮ ಟಿಪ್ಪು ಸುಲ್ತಾನ. ಹುಲಿಯಂತೆ ಎದ್ದು ಬಂದ, ಸಿಂಹದಂತೆ ಗರ್ಜಿಸಿದ, ಹುಲಿಯಂತೆ ಎದ್ದು ಬಂದ, ಸಿಂಹದಂತೆ ಗರ್ಜಿಸಿದ, ಸ್ವಾತಂತ್ರ್ಯದ ಕಹಳೆಯ ಊದಿದ, ಸ್ವಾತಂತ್ರ್ಯದ ಕಹಳೆಯ ಊದಿದ, ಆತನೇ ನಮ್ಮ ಟಿಪ್ಪು ಸುಲ್ತಾನ, ಆತನೇ ನಮ್ಮ ಟಿಪ್ಪು ಸುಲ್ತಾನ. ದೇಶಭಕ್ತಿಯನ್ನು ಸಾರಿ ಯುದ್ಧ ತಂತ್ರವನ್ನು ಅರಿತು, ದೇಶಭಕ್ತಿಯನ್ನು ಸಾರಿ ಯುದ್ಧ ತಂತ್ರವನ್ನು ಅರಿತು, ವೀರ ಸೇನಾನಿಯಾಗಿ ಹೋರಾಡಿದ, ವೀರ ಸೇನಾನಿಯಾಗಿ ಹೋರಾಡಿದ, ಆತನೇ ನಮ್ಮ ಟಿಪ್ಪು ಸುಲ್ತಾನ, ಆತನೇ ನಮ್ಮ ಟಿಪ್ಪು ಸುಲ್ತಾನ. ಸರ್ವಧರ್ಮ ಪ್ರೇಮಿಯಾಗಿ ನೊಂದ ಜನರ ಬಂಧುವಾಗಿ, ಸರ್ವಧರ್ಮ ಪ್ರೇಮಿಯಾಗಿ ನೊಂದ ಜನರ ಬಂಧುವಾಗಿ, ನಾಡ ಜನರ ಹೃದಯವನ್ನು ಗೆದ್ದ, ನಾಡ ಜನರ ಹೃದಯವನ್ನು ಗೆದ್ದ, ಆತನೇ ನಮ್ಮ ಟಿಪ್ಪು ಸುಲ್ತಾನ, ಆತನೇ ನಮ್ಮ ಟಿಪ್ಪು ಸುಲ್ತಾನ. ವಿಜ್ಞಾನ ತಂತ್ರಜ್ಞಾನ ನಾಡಿಗೆ ಪರಿಚಯ ಮಾಡಿ, ವಿಜ್ಞಾನ ತಂತ್ರಜ್ಞಾನ ನಾಡಿಗೆ ಪರಿಚಯ ಮಾಡಿ, ಆಧುನಿಕತೆಯನ್ನು ತೋರಿದ, ಆಧುನಿಕತೆಯನ್ನು ತೋರಿದ, ಆತನೇ ನಮ್ಮ ಟಿಪ್ಪು ಸುಲ್ತಾನ, ಆತನೇ ನಮ್ಮ ಟಿಪ್ಪು ಸುಲ್ತಾನ. ಕೃಷಿ ನೀರಾವರಿಗೆ, ಗುಡಿ ಕೈಗಾರಿಕೆಗೆ, ಕೃಷಿ ನೀರಾವರಿಗೆ, ಗುಡಿ ಕೈಗಾರಿಕೆಗೆ ಮೊದಲನೆಯ ಆದ್ಯತೆಯ ನೀಡಿದ, ಮೊದಲನೆಯ ಆದ್ಯತೆಯ ನೀಡಿದ, ಆತನೇ ನಮ್ಮ ಟಿಪ್ಪು ಸುಲ್ತಾನ, ಆತನೇ ನಮ್ಮ ಟಿಪ್ಪು ಸುಲ್ತಾನ.
ಗುಲಾಮಗಿರಿಯ ಮೆಟ್ಟಿ ನಿಂತು ಮಕ್ಕಳನ್ನೇ ಒತ್ತೆ ಇಟ್ಟು, ಗುಲಾಮಗಿರಿಯನ್ನು ಮೆಟ್ಟಿ ನಿಂತು ಮಕ್ಕಳನ್ನೇ ಒತ್ತಿ ಇಟ್ಟು, ದೇಶದ ಗೌರವ ಕಾಪಾಡಿದ, ದೇಶದ ಗೌರವ ಕಾಪಾಡಿದ. ಅತನೇ ನಮ್ಮ ಟಿಪ್ಪು ಸುಲ್ತಾನ, ಅತನೇ ನಮ್ಮ ಟಿಪ್ಪು ಸುಲ್ತಾನ. ದೇಶದ ಸ್ವತಂತ್ರಕ್ಕಾಗಿ ಆಂಗ್ಲರೊಡನೆ ಸೆಟೆದು ನಿಂತು, ದೇಶದ ಸ್ವತಂತ್ರಕ್ಕಾಗಿ ಆಂಗ್ಲರೊಡನೆ ಸೆಟೆದು ನಿಂತು, ಯುದ್ಧ ರಂಗದಲ್ಲಿ ಹೋರಾಡಿದ, ಯುದ್ಧ ರಂಗದಲ್ಲಿ ಹೋರಾಡಿದ. ಅತನೇ ನಮ್ಮ ಟಿಪ್ಪು ಸುಲ್ತಾನ, ಅತನೇ ನಮ್ಮ ಟಿಪ್ಪು ಸುಲ್ತಾನ. ಯುದ್ಧ ರಂಗದಲ್ಲಿ ಹೋರಾಡಿದ, ಹುತಾತ್ಮನಾಗಿ ಅಮರನಾದ. ಯುದ್ಧ ರಂಗದಲ್ಲಿ ಹೋರಾಡಿದ, ಹುತಾತ್ಮನಾಗಿ ಅಮರನಾದ. ಅತನೇ ನಮ್ಮ ಟಿಪ್ಪು ಸುಲ್ತಾನ, ಅತನೇ ನಮ್ಮ ಟಿಪ್ಪು ಸುಲ್ತಾನ. ಈ ಗೀತೆಯ ರಚನೆ ಮತ್ತು ಗಾಯನ KS Nurulla, Chintamani.